ಶ್ರೀಯುತ ನರಸಿಂಹಸ್ವಾಮಿಗಳು ಮತ್ತು ಕಲ್ಯಾಣಿ ದಂಪತಿಗಳು ಕಳೆದ ಇಪ್ಪತ್ತು ವರ್ಷಗಳಿಂದ ಇವರ ಗೃಹದಲ್ಲಿ ನಿರಂತರವಾಗಿ ಸತ್ಸಂಗ ಪ್ರವಚನಗಳು ನಡ್ಕೊಂಡ್ಬರ್ತಿದೆ. ಈ ದಿವಸದ ಪ್ರವಚನವನ್ನು ಇವರೇ ಆಯೋಜನೆ ಮಾಡಿರೋದು, ರಾಮಭಕ್ತಿ ಸಾರ ಅಂತ. ಇವರಿಗೆ ನಾನು ತುಂಬು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಶ್ರೀರಾಮಚಂದ್ರನ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಸೂರ್ಯನ ಬಗ್ಗೆ ಮಾತಾಡಬೇಕು, ಮಾತಾಡೋದು ಎಷ್ಟು ಕಷ್ಟವೋ ಅಷ್ಟು ಕಷ್ಟ. ಆದರೆ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತೀನಿ. ರಾಮಚಂದ್ರನ ಬಗ್ಗೆ ಮಾತಾಡೋದಕ್ಕೆ ಬ್ರಹ್ಮಾದಿ ದೇವತೆಗಳ ಕೈಲೇ ಸಾಧ್ಯ ಆಗಲಿಲ್ಲ. ಅತ್ಯಂತ ನಿಗೂಢವಾದಂತಹ ತತ್ವ ಯಾವುದಪ್ಪ ಅಂತಂದರೆ ಶ್ರೀರಾಮಚಂದ್ರ ತತ್ವ. ಅದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ, ರಾಮಚಂದ್ರನ ತ ದಿವ್ಯ ತತ್ವವನ್ನು. ಆಂಜನೇಯ ಸ್ವಾಮಿ ಅಂತ ಮಹಾ ಭಕ್ತರೇ ಮೌನ ವಹಿಸ್ಬಿಡ್ತಾರೆ ರಾಮಚಂದ್ರನ ಬಗ್ಗೆ ಮಾತಾಡೋ ಮಾತಾಡುವಂಥ ಪ್ರಸಂಗ ಬಂದಾಗ ಆಂಜನೇಯ ಸ್ವಾಮಿನೇ ಮೌನ ವಹಿಸ್ಬಿಡ್ತಾನಂತೆ. ಅವನು ಹೇಳ್ತಾನಂತೆ, ರಾಮಚಂದ್ರ ರಾಮಚಂದ್ರ ಕೇಳ್ತಾನೆ ಆಂಜನೇಯ ಸ್ವಾಮಿನ, ಏನಂತ ಭಾವಿಸಿದ್ಯಾ ನೀನು ನನ್ನನ್ನು ಅಂತ ಹೇಳಿದಾಗ, ದೇಹ ಭಾವ ಇರೋವಾಗ ನೀನು ಯಜಮಾನ, ನಾನು ನಿನ್ನ ದಾಸ. ದೇಹ ಭಾವ ಇರೋವಾಗ. ಮತ್ತೊಂದು ಕೆಲವಾರು ಸಂದರ್ಭಗಳಲ್ಲಿ ನೀನು ಭಗವಂತ, ನಾನು ನಿನ್ನ ಅಂಶ ಅಂತ ಭಾವಿಸ್ತೀನಿ. ಅದ್ವೈತ ಸ್ಥಿತಿನಲ್ಲಿ ನೀನೇ ನಾನು, ನಾನೇ ನೀನು. ಅಂದರೆ ನನ್ನ ದೇಹ ಭಾವ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ನೀನೇ ನಾನು, ನಾನೇ ನೀನು ಅನ್ನೋ ಭಾವನೆಯಲ್ಲಿ ನಾನು ಇರ್ತೀನಿ ಅಂತ ಆಂಜನೇಯ ಸ್ವಾಮಿ ಹೇಳ್ತಾನಂತೆ. ಅಂತ ರಾಮ ನಮ್ಮ ಗುರುಗಳು ಬೆಳಗೂರು ಸ್ವಾಮಿಗಳು ಹೇಳೋರು ಈ ಪ್ರಸಂಗನ ಯಾವಾಗ್ಲೂ. ರಾಮಾವತಾರ ಮುಗಿದೋದ್ಮೇಲೆ ಆಂಜನೇಯ ಸ್ವಾಮಿ ಆಗ್ಲೂ ರಾಮ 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 ಅಂತ ಜಪ ಮಾಡ್ತಿರ್ತಾನಂತೆ. ಜಪ ಮಾಡ್ತಿರ್ಬೇಕಾದ್ರೆ ಋಷಿಗಳೆಲ್ಲ ಕೇಳ್ತಾರಂತೆ, ಅಪ್ಪ ರಾಮಾವತಾರ ಆಗೋಯ್ತು, ಯಾರನ್ನು ಕುರಿತು ನೀನು ಜಪ ಮಾಡ್ತಿದ್ಯಾ ಅಂತ ಹೇಳಿದಾಗ, ಎಲ್ಲ ಚರಾಚರ ವಸ್ತುಗಳಲ್ಲಿ ಆತ್ಮಾರಾಮನಾಗಿ ಆ ರಾಮ ಇದ್ದಾನೆ, ಆ ಆತ್ಮಾರಾಮನ ಧ್ಯಾನ ಧ್ಯಾನವನ್ನು ನಾನು ಮಾಡ್ತೀನಿ. ಈ ರಾಮ ಶಬ್ದ ಬಹಳ ಪವಿತ್ರವಾದಂಥ ಸುಲಭ ಸಾಧ್ಯವಾದಂತಹ ಶಬ್ದ. ಪಾರ್ವತಿ ದೇವಿ ಶಂಕರನ್ನ ಕೇಳ್ತಾಳಂತೆ, ಸಕಲ ಜಗದ್ರಕ್ಷಕ ನೀನು, ಸರ್ವಲೋಕ ಪಿತಾಮಹ, ಸೃಷ್ಟಿ ಸ್ಥಿತಿ ಸಂಹಾರ ಮಾಡೋನು ನೀನೇ ಪರಮೇಶ್ವರ, ಆದ್ಯಂತರಹಿತ ಸ್ವರೂಪ ನೀನು, ನೀನು ಯಾರ ಜಪವನ್ನು ಮಾಡ್ತೀಯ ಅಂದಾಗ ಪರಮೇಶ್ವರ ಹೇಳ್ತಾನಂತೆ, ನಾನು ರಾಮನಾಮ ಜಪವನ್ನು ಮಾಡ್ತೀನಿ, ರಾಮನಾಮ ಜಪವೇ ನನ್ನ ಜೀವಾಳ. ಕಾಶಿನಲ್ಲಿ ಹಿಂದೆ ನೀವು ಪ್ರಸಂಗ ಹೇಳಿದ್ದೆ, ಮಣಿಕರ್ಣಿಕಾ ಘಟ್ಟದಲ್ಲಿ ರಾಮಕೃಷ್ಣ ಪರಮಹಂಸರಿಗೆ ಒಂದು ದರ್ಶನ ಆಗುತ್ತೆ, ಅಲೌಕಿಕವಾದ ದರ್ಶನ. ಕಾಶಿ ವಿಶ್ವನಾಥ ಅಲ್ಲಿ ಪ್ರತ್ಯಕ್ಷನಾಗಿ ಆ ಮೃತರ ಕಿವಿನಲ್ಲಿ ಆ ತಾರಕ ಮಂತ್ರೋಪದೇಶವನ್ನು ಮಾಡ್ತಾ ಇರಕ್ಕಂಥ ಒಂದು ದೃಶ್ಯ ಗೋಚರ ಆಗುತ್ತೆ. ಹಾಗೆ ಕಾಶಿನಲ್ಲಿ ಇಂದಿಗೂ ಸಹ ಏನು ಪ್ರತೀತಿ ಅಂದರೆ, ವಿಶ್ವನಾಥ ಪ್ರತಿಯೊಬ್ಬರ ಕಿವಿನಲ್ಲಿ, ಅಲ್ಲಿ ಯಾರೇ ಮೃತರಾದ್ರೂ ಕಾಶಿನಲ್ಲಿ ಅವರ ಬಲಕಿವಿಯಲ್ಲಿ ರಾಮತಾರಕ ಮಂತ್ರವನ್ನ ಉಪದೇಶ ಮಾಡ್ತಾನೆ ಅನ್ನೋದು ಒಂದು ಪ್ರತೀತಿಯಲ್ಲಿ. ಈಗಲೂ ಅಲ್ಲಿ ಮಣಿಕರ್ಣಿಕಾ ಘಟ್ಟದಲ್ಲಿ ಯಾರೇ ಮೃತರಾದರೂ ಅಲ್ಲೊಂದು ಹಬ್ಬದ ಥರ ಆಚರಣೆ ಮಾಡ್ತಾರೆ. ಕಾಶಿನಲ್ಲಿ ಒಂದು ಮರಣವೂ ಕೂಡ ಒಂದು ಸಂಭ್ರಮವೇ ಕಾಶಿನಲ್ಲಿ. ಯಾಕಂದ್ರೆ ಅಲ್ಲಿ ಅಲ್ಲಿ ಯಾರೇ ಸತ್ರು ಕಾಶಿ ವಿಶ್ವನಾಥ ಅವರಿಗೆ ಮೋಕ್ಷವನ್ನ ಕೊಡ್ತಾನೆ ಅಂತ ದತ್ತಾವಧೂತರು, ಹೆಬ್ಬಳ್ಳಿ ದತ್ತಾವಧೂತರು ಅನೇಕ ಸಂದರ್ಭಗಳಲ್ಲಿ ಈ ಮಾತನ್ನ ಹೇಳಿದ್ದಾರೆ. ನೋಡ್ರಪ್ಪ, ನಿಮಗೆ ರಾಮನ ಸಾಕ್ಷಾತ್ಕಾರ ಆಗ್ಬೇಕಾ? ಪ್ರತಿನಿತ್ಯ ಹದಿಮೂರು ಸಾವಿರ ರಾಮನಾಮ ಜಪ ಮಾಡಿ. ಇಲ್ವಾ ಹದಿಮೂರು ಸಾವಿರ ಜಪ ಮಾಡಿದ್ರೆ ನಿಮಗೆ ಆಗುತ್ತೆ. ಪ್ರತಿನಿತ್ಯ ಹದಿಮೂರು ಸಾವಿರ ಜಪ ಮಾಡಿ, ನಿಮಗೆ ಮೋಕ್ಷ ನಿಮಗೆ ದಯಪಾಲಿಸ್ತಾನೆ ರಾಮ.
ಶ ಶತಸಿದ್ಧ.
ಇಲ್ವಾ ಹನ್ನೊಂದು ಸರಿ ರುದ್ರಪಾರಾಯಣವನ್ನು ಮಾಡ್ರಿ ಪ್ರತಿನಿತ್ಯ. ಅದೂ ಸಾಧ್ಯವಾಗಿಲ್ಲ, ಕಾಶಿನಲ್ಲಿ ಹೋಗಿ ಇದ್ಬಿಡಿ, ನೀವು ಏನೂ ಮಾಡಬೇಡಿ, ಕಾಶಿನ ಇದ್ಬಿಡಿ, ಸುಮ್ಮನೆ ಹೋಗಿ ತಿಂದುಂಡು ಮಲಗಿರೋದಲ್ಲ, ಅಲ್ಲಿ ಹೋಗಿ ಸಾಧನೆ ಮಾಡಿ ಅಂತ. ಕಾಶಿನಲ್ಲಿ ಹೋಗಿ ನೀವು ಅಲ್ಲಿ ಇದ್ಬಿಡಿ, ಅಲ್ಲಿ ನಿಮಗೆ ಆ ಭಗವಂತ ಏನು ಬೇಕೋ ಅದನ್ನು ನಿಮಗೆ ದಯಪಾಲಿಸ್ತಾನೆ ಅಂತ.
ಸತ್ಸಂಗ ನಡೀತಾ ಇದೆ ಮನೆಗೆ, ಅದಕ್ಕೆ ಫೋನ್ ಮಾಡಿದ್ದೆ. ಡಿಸ್ಟರ್ಬೆನ್ಸ್ ಆಗುತ್ತೆ ಅಲ್ಲಿ, ಬರ್ತೀನಿ.
ಅಂತಹ ರಾಮನಾಮ ಜಪ ನಮ್ಮ ಗುರುಗಳು ಬಿಂದು ಮಾಧವ ಸದ್ಗುರುಗಳು ನಮಗೆ ಆ ಮಾರ್ಗವನ್ನು ಹಾಕ್ಕೊಟ್ರು.
ಸತ್ಸಂಗ ಇದೆ ನಾಳೆ ನಾಲ್ಕು ಗಂಟೆಗೆ.
ರಾಮನಾಮ ಜಪವನ್ನು ನೀವು ಮಾಡಿಕೊಂಡು ಹೋಗ್ರಪ್ಪ ಅಂತ ಹೇಳಿ ನಮ್ಮ ಗುರುಗಳ ಬಗ್ಗೆ ಪ್ರಸ್ತಾಪ ಮಾಡಿ ಆಮೇಲೆ ನಾನು ಮುಂದಕ್ಕೆ ಹೋಗ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಗುರುಗಳು ಕೇವಲ ಒಂದು ಕೌಪಿನ ದಾರಿಯಾಗಿ ಬೆಲಗೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅವರ ಚರಿತ್ರೆಯಲ್ಲಿ ಬರುತ್ತೆ, ಅದು ಸುಮಾರು ಪುಸ್ತಕಗಳು ಬಂದಿದೆ. ಒಂದು ಲಂಗೋಟಿ ಕಟ್ಕೊಂಡು ಮೈಗೆಲ್ಲ ಭಸ್ಮಾನ್ ಬಳ್ಕೊಂಡು ಆಂಜನೇಯ ಸ್ವಾಮಿ ಮುಂದೆ ರಾಮ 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 ಅಂತ ಅದೆಷ್ಟು ಕೋಟಿ ಜಪ ಮಾಡಿಬಿಟ್ಟಿದ್ದಾರೋ ಅದು ಲೆಕ್ಕವೇ ಇಲ್ಲ. ಅಷ್ಟು ಕೋಟ್ಯಾಂತರ ಜಪ ಮಾಡಿದಾಗ ಆಂಜನೇಯ ಸ್ವಾಮಿ ಸಾಕ್ಷಾತ್ಕಾರ ಆಗಿ ಅವರಿಗೆ, ನೀನು ಹೆದರಬೇಡ, ನಿನ್ನಲ್ಲಿ ನಾನು ನೆಲೆಸಿರ್ತೀನಿ ಅಂತ ಹೇಳಿ ಅವರಲ್ಲಿ ಭಗವಂತ ಆಂಜನೇಯ ಸ್ವಾಮಿ ಆವಾಹನೆಯಾಗಿ ಅವರಲ್ಲೇ ನೆಲೆಸಿದ್ದು, ಆಂಜನೇಯನ ಪ್ರತಿರೂಪವೇ ಅವರು ಆಗ್ಬಿಟ್ರು ನಮ್ಮ ಗುರುಗಳು, ಬೆಳಗೂರು ಬಿಂದು ಮಾಧವ ಸದ್ಗುರುಗಳು. ಅವರು ಒಮ್ಮೆ ಹೀಗೆ ನಾನು ನಾವೆಲ್ಲ ಹೋಗಿದ್ವಿ, ಮೊಟ್ಟ ಒಂದು ಎರಡನೇ ಭೇಟಿ ಅನ್ಸುತ್ತೆ, ಗುರುಗಳನ್ನ ಭೇಟಿ ಮಾಡೋಕೆ ಹೋದಾಗ ನಾನು ವೆಂಕಟೇಶ್ವರ ಸ್ವಾಮಿಯ ಭಕ್ತ, ಹೀಗೆ ನಮ್ಮ ಗುರು ಬಂಧುಗಳೆಲ್ಲ ಬಂದಿದ್ರು, ಬೇರೆ ಬೇರೆ ದೇವರುಗಳನ್ನ ಉಪಾಸನೆ ಮಾಡೋ ಮಾಡ್ತಿದ್ರು ಅವರೆಲ್ಲ, ಬೇರೆ ಬೇರೆ ಮಂತ್ರ ರಹಸ್ಯಗಳನ್ನ ಕೇಳ್ತಾ ಇದ್ವಿ ನಾವೆಲ್ಲ. ಆಗ ಗುರುಗಳು ಹೇಳಿದ್ರು, ನಮ್ಮ ಜೊತೆ ಇನ್ನೊಬ್ರು ಬಂದಿದ್ರು, ಅವ್ರು ಇವಾಗಿಲ್ಲ. ಅವ್ರು ಕೇಳಿದ್ರು, ಆಂಜನೇಯ ಸ್ವಾಮಿನ ಒಲಿಸ್ಕೋಬೇಕು ಅಂತ ತುಂಬಾ ತವಕ ಇತ್ತು ಅವ್ರಿಗೆ. ಗುರುಗಳನ್ನು ಕೇಳಿದ್ರು. ಆವಾಗ ಗುರುಗಳು, ನೋಡ್ರಪ್ಪ ರಾಮನಾಮ ಜಪ ಮಾಡ್ರಿ, ಅವನು ಬಂದು ಅಲ್ಲಿ ಕೂತ್ಕೊಳ್ತಾನೆ, ಇನ್ನೇನು ಮಾಡಬೇಡ್ರಿ ನೀವು. ಆಂಜನೇಯ ಸ್ವಾಮಿ ಮಹಾ ಮರ್ಕಟ, ನಮ್ಮ ಗುರುಗಳು ಹೇಳ್ತಿದ್ದು, ಅವನನ್ನು ಹಿಡಿಯೋದಕ್ಕಾಗೋದಿಲ್ಲ, ಅವನು ಮಹಾ ಆರ್ಭಟ ಅವನು ಆಂಜನೇಯ ಸ್ವಾಮಿ, ಒಂದು ಸ್ಥಳದಲ್ಲಿ ಇರಲ್ಲ ಅವನು. ಅವನನ್ನ ಒಲಿಸ್ಕೋಬೇಕಾದ್ರೆ ನೀವು ಆಂಜನೇಯ ಆಂಜನೇಯ ಅಂತ ಕೂಗಿದ್ರೆ ಅವನಿಗೆ ಇಷ್ಟ ಆಗಲ್ಲ. ರಾಮ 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 ಅಂತೇಳಿ ಅಲ್ಲಿ ಬಂದು ಕುತ್ಕೊಂಡ್ಬಿಡ್ತಾನೆ ಅವನು. ಇದು ನಮ್ಮ ಗುರುಗಳು ಹೇಳ್ತಿದ್ದ ಮಾತು. ಅದೇ ರೀತಿ ಆ ರಾಮನ್ನ ಒಲಿಸ್ಕೋಬೇಕು ಅಂದ್ರೆ ಆಂಜನೇಯ ಸ್ವಾಮಿ ಜಪ ಮಾಡಬೇಕು. ರಾಮರ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ಜಪ ಮಾಡಿದ್ರೆ ರಾಮನಿಗೆ ಪ್ರೀತಿ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೇ ರಾಮನ್ ಜಪ ಮಾಡಿದ್ರೆ ಅವನಿಗೆ ಪ್ರೀತಿ. ಹೀಗೆ ಅವಿನಾಭಾವ ಸಂಬಂಧ. ಯಾಕೆ ಅಂತ ಹೇಳಿದ್ರೆ ಉಪಾಸನಾ ರಹಸ್ಯದಲ್ಲಿ ಒಂದು ಮಾತು ಬರುತ್ತೆ, ರಾಮಾವತಾರ ಆದಾಗ ಮಹಾವಿಷ್ಣುನೇ ರಾಮ, ಅದೆಲ್ಲರಿಗೂ ಗೊತ್ತಿರುವಂಥ ವಿಚಾರನೆ. ಆ ಮಹಾವಿಷ್ಣುವಿನ ಸೇವೆ ಮಾಡೋದಕ್ಕೋಸ್ಕರ ಸ್ವಯಂ ರುದ್ರ ಶಂಕರನೇ ಆಂಜನೇಯ ಸ್ವಾಮಿ ರೂಪದಿಂದ ಬಂದು ನಾನು ನಿನ್ನ ಸೇವೆಯನ್ನು ಮಾಡ್ತೀನಿ, ನಿನ್ನ ಕಿಂಕರನಾಗಿರ್ತೀನಿ ಅಂತ. ಇದು ಉಪಾಸನಾ ರಹಸ್ಯದಲ್ಲಿ ಬರುತ್ತೆ. ವಾಲ್ಮೀಕಿ ಮಹರ್ಷಿಗಳು ಹೇಳಿರ್ತಕ್ಕಂಥ ವಾಲ್ಮೀಕಿ ರಾಮಾಯಣ ನಮಗೆಲ್ಲ ಶಿರೋಧಾರಿಯಾದ ಮುಕುಟಪ್ರಾಯ. ಆದರೆ ವಾಲ್ಮೀಕಿ ರಾಮಾಯಣದ ನಂತರ ಅನೇಕ ರಾಮಾಯಣಗಳು ಬಂತು. ಅದ್ಭುತ ರಾಮಾಯಣ, ಆನಂದ ರಾಮಾಯಣ, ಅಧ್ಯಾತ್ಮ ರಾಮಾಯಣ ಅಂತ ಎಲ್ಲ ನೀವೆಲ್ಲ ಕೇಳಿರ್ತೀರ. ವಾಲ್ಮೀಕಿ ಮಹರ್ಷಿಗಳು ತಮ್ಮ ಧ್ಯಾನದಲ್ಲಿ ಏನು ಕಂಡುಕೊಂಡ್ರೋ ಅದೇ ರೀತಿ ವಸಿಷ್ಠ ಮಹರ್ಷಿಗಳು, ಇನ್ನೂ ಅನೇಕ ಜನ ಮಹರ್ಷಿಗಳು ತಮ್ಮ ತಮ್ಮ ಯೋಗ ಬಲದಿಂದ, ಧ್ಯಾನ ಬಲದಿಂದ ರಾಮಾವತಾರವನ್ನು ಕಂಡುಕೊಂಡಿದ್ದಾರೆ. ಏನು ರಾಮಾವತಾರ ಅಂತ ತಮ್ಮ ತಪಶಕ್ತಿಯಿಂದ ಅವರು ಕಂಡುಕೊಂಡಿದ್ದಾರೆ. ಆದ್ದರಿಂದ ಇವೆಲ್ಲ ಶಿರೋಧಾರ್ಯವೇ ನಮಗೆ. ವಾಲ್ಮೀಕಿ ರಾಮಾಯಣ ಮುಕುಟಪ್ರಾಯವೇನೋ ನಿಜ, ಆದರೆ ಆನಂದ ರಾಮಾಯಣ, ಅದ್ಭುತ ರಾಮಾಯಣ ಇದರಲ್ಲೆಲ್ಲ ತಿಳ್ಕೊಳ್ಳುವಂಥ ವಿಚಾರಗಳು ಬಹಳಷ್ಟು ನಮಗೆ ಕಾಣಸಿಗುತ್ತೆ. ಅಂತಹ ರಾಮ ಶ್ರೀರಾಮಚಂದ್ರ ಅನ್ನೋದು ಅಗ್ನಿತತ್ವ. ಯಾರು ನಿರಂತರವಾಗಿ ರಾಮ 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 ಅಂತ ಜಪ ಮಾಡ್ತಾರೆ ಅವರ ಶರೀರದಲ್ಲಿ ಯೋಗಾಗ್ನಿ ಸ್ಫುಟ ಆಗುತ್ತೆ. ಇದು ಉಪಾಸನಾ ರಹಸ್ಯ. ಯೋಗಾಗ್ನಿ ಜಾಗೃತ ಆಗುತ್ತೆ, ಅಲ್ಲಿ ಅಗ್ನಿತತ್ವ ಪ್ರಕಟ ಆಗುತ್ತೆ ಅವರ ಶರೀರದಲ್ಲಿ. ಅಗ್ನಿತತ್ವ ಪ್ರಕಟ ಆದಾಗ ಏನಾಗುತ್ತೆ, ಅವರ ಪೂರ್ವ ಜನ್ಮಾರ್ಜಿತ ಎನ್ ಎಷ್ಟೇ ಕರ್ಮಗಳಿದ್ರೂ ಅವೆಲ್ಲ ಭಸ್ಮ ಆಗೋಗುತ್ತೆ. ರಾಮ್ ಅಂತಕ್ಕನ್ನೋದು ಅಗ್ನಿ ಬೀಜ, ಕಾಲಾತ್ಮಕ ಸ್ವರೂಪವಾದಂಥ ಅಗ್ನಿ ಬೀಜ. ಆಂಜನೇಯ ಸ್ವಾಮಿ ಜಪ ಮಾಡ್ತಿರ್ತಾನಂತೆ ರಾಮ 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 ಅಂತ. ಒಂದು ಕ್ಷಣಕ್ಕೆ ಮನುಷ್ಯ ಎಷ್ಟು ಉಸಿರು ತಗೋಬೋದು ಅಂದರೆ ಒಂದು ನಿಮಿಷದಲ್ಲಿ ಉಸಿರು ತಗೊಳ್ತಾ ಇರ್ತೀವಿ, ಬರ್ತಾರೆ ಉಸಿರು, ಶ್ವಾಸೋಚ್ಛ್ವಾಸಗಳು ನಿರಂತರವಾಗಿ ನಡೀತಾ ಇರುತ್ತೆ. ಆ ಶ್ವಾಸೋಚ್ಛ್ವಾಸದ ಸಮಯದಲ್ಲೂ ಕೆಲವೊಂದು ಸಾರಿ ರಾಮನಾಮ ನಮಗೆ ಲುಪ್ತ ಆಗೋಗುತ್ತೆ. ಇನ್ನು ಉಸಿರಾಡ್ಬೇಕಾದ್ರೆ ಸ್ವಲ್ಪ ನಮಗೆ ಸಮಯಾವಕಾಶ ಬೇಕು. ಆ ಶ್ವಾಸೋಚ್ಛ್ವಾಸದಲ್ಲಿ ರಾಮನಾಮ ನಮಗೆ ದೊರೀತಿಲ್ವ, ಮಿಸ್ ಆಗ್ಬಿಡುತ್ತಲ್ಲ ರಾಮನಾಮ ಅಂತೇಳಿ ಆಂಜನೇಯ ಸ್ವಾಮಿ ಶ್ವಾಸೋಚ್ಛ್ವಾಸಗಳನ್ನು ನಿರ್ಬಂಧಿಸಿ ಆ ಸಮಯನೂ ನನಗೆ ಬೇಕು, ಅದನ್ನು ನಾನು ವ್ಯರ್ಥ ಮಾಡೋದಿಲ್ಲ ಅಂತೇಳಿ ರಾಮನಾಮವನ್ನು ನಿರಂತರವಾಗಿ ಜಪ ಮಾಡ್ತಿರ್ತಾನಂತೆ. ರಾಮ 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 ಅಂತ ರೋಮ ರೋಮಗಳಲ್ಲೂ ರಾಮನಾಮ ತುಂಬ್ಕೊಂಡ್ಬಿಡುತ್ತೆ. ಮಂತ್ರಮಯ ಶರೀರ ಆಗೋಗ್ತಾನೆ ಆಂಜನೇಯ ಸ್ವಾಮಿ. ಅಂದರೆ ಅವನ ಶರೀರದಲ್ಲಿ ಮೂಳೆ, ಮಾಂಸ, ರಕ್ತ ಯಾವುದೂ ಇರಲ್ಲ, ಎಲ್ಲ ಏನಾಗುತ್ತೆ ಅಂದರೆ ರಾಮಮಯ ಆಗೋಗುತ್ತೆ, ಮಂತ್ರಮಯ ಶರೀರ ಅಂತ. ಇದು ದೊಡ್ಡ ಸಾಧನೆ. ಇದು ಈ ಈ ಸಾಧನೆ ಸಿದ್ಧಿಸಬೇಕು ಅಂದರೆ ಅದೆಷ್ಟೋ ವರ್ಷ ತಪಸ್ಸು ಮಾಡಿರಬೇಕು. ಅದರ ಮಂತ್ರ ಮಂತ್ರಮಯ ಶರೀರ ಆಗೋಗುತ್ತೆ. ಅಂದರೆ ಶರೀರ ಕೊಯ್ದು ನೋಡಿದ್ರೆ ಒಳ್ಳೆ ಮಂತ್ರ ಸಿಗುತ್ತೆ ಅಂದ್ರೆ ಆ ರೀತಿ ಸ್ಥೂಲವಾಗಿ ಭೌತಿಕವಾಗಿ ಸಿಗೋದಿಲ್ಲ. ಮಂತ್ರಮಯ ಶರೀರ ಅಂದ್ರೇನು, ಅವರ ಸೂಕ್ಷ್ಮ ಶರೀರ ಇರ್ಬೋದು, ಸ್ಥೂಲ ಶರೀರ ಇರ್ಬೋದು, ಕಾರಣ ಶರೀರ ಇರ್ಬೋದು. ಮನುಷ್ಯನ ತಲೆಯಿಂದ ಇರತಕ್ಕಂಥ ಒಂದು ಪ್ರಭಾವಲಯ ಅಂತ ಇರುತ್ತೆ. ಆ ಪ್ರಭಾವಲಯ ಅದರಲ್ಲೆಲ್ಲ ರಾಮನಾಮನೇ ತುಂಬಿಕೊಂಡ್ಬಿಟ್ಟಿರುತ್ತೆ.
ಅದು ಯಾರಿಗೆ ಸೂಕ್ಷ್ಮ ದೃಷ್ಟಿ ಇದೆ, ಯೋಗಿಗಳಿದೆ, ಅವ್ರಿಗೆ ಅರ್ಥ ಆಗುತ್ತೆ. ಇವನ ಶರೀರ ಇವನು ನೋಡಿದ ಕೂಡಲೇ ಓ ಇವನ ಶರೀರದಲ್ಲಿ ಯಾವ ಮಂತ್ರ ಇದೆ ಅಂತ. ನಮ್ಮ ಗುರುಗಳು ಇವನ್ ತಲೆ ಮೇಲೆ ಹಿಂಗೆ ಎರಡು ಸಲ ಹೊಡೆದ್ಬಿಟ್ಟು ಹೇಳ್ಬಿಡೋರು, ಇವನು ಯಾವ ಮಂತ್ರ ಜಪ ಮಾಡ್ತಿದ್ದಾನೆ ಅಂತ. ಇವನ್ ತಲೆ ಮೇಲೆ ಬ್ರಹ್ಮರಂಧ್ರದಲ್ಲಿ ಹಿಂಗೆ ಎರಡು ರೇಟ್ ಹೊಡೆದು ಬಿಟ್ರೆ ಅವ್ರಿಗೆ ಗೊತ್ತಾಗೋಗೋದು, ಏ ಇವನು ಇಂಥ ಸಾಧನೆ ಮಾಡ. ಅವ್ರಿಗೆ ಚಕ್ರಗಳೆಲ್ಲ ಕಾಣುತ್ತೆ ಯೋಗಿಗಳಿಗೆ, ಇವ್ರ ಶರೀರದಲ್ಲಿ ಯಾವ್ಯಾವ ಶಕ್ತಿಗಳಿದೆ, ಏನ್ ಜಪ ಮಾಡ್ತಿದ್ದಾನೆ ಇವನು, ಇವನು ಮಂತ್ರಮಯ ಶರೀರನ ಸಾಧನಾ ಶರೀರನ ಅಂತ. ಸಾಧನಾ ಶರೀರ ಬೇರೆ, ನಮ್ಮ ಶರೀರ ಬೇರೆ, ಸಾಧಕರ ಶರೀರ ಬೇರೆ. ಸಾಧಕರ ಶರೀರಕ್ಕೂ ನಮ್ಮ ಶರೀರಕ್ಕೂ ವ್ಯತ್ಯಾಸ ಇದೆ. ಲಲಿತಾ ಸಹಸ್ರನಾಮದಲ್ಲಿ ನಾನೊಂದು ಪ್ರವಚನ ಕೊಡಬೇಕಾದ್ರೆ ಇದೇ ರೀತಿ ಅದನ್ನ ಹೇಳಿದ್ದೆ. ಲಲಿತಾ ಸಹಸ್ರನಾಮ ಶ್ಲೋಕನ ಅರ್ಥ ವಿವರಣೆ ಕೊಡಬೇಕಾದ್ರೆ ಆ ಮಾತನ್ನ ನಾನು ಹೇಳಿದ್ದೆ. ಅಂದ್ರೆ ಲಲಿತಾ ಸಹಸ್ರನಾಮ ಉಪಾಸನೆ ಮಾಡುವಾಗ ಅವರ ಶರೀರದಲ್ಲಿ ಕೆಲವೊಂದು ಪರಿಣಾಮ ಕ್ರಮಗಳಾಗತ್ತೆ, ವ್ಯತ್ಯಾಸಗಳಾಗುತ್ತೆ. ಅವರ ಶ್ವಾಸೋಚ್ಛ್ವಾಸ ಗತಿನೇ ಬೇರೆ, ಅವರ ಶರೀರದಲ್ಲಿ ಉಂಟಾಗ್ತಕ್ಕಂಥ ಒಂದು ಪ್ರಭೆ ಇರಬಹುದು, ದೈವಿ ಕಳೆ ಇರಬಹುದು, ಅವರ ಶರೀರದಿಂದ ಬರ್ತಕ್ಕಂಥ ಪರಿಮಳ ಇರಬಹುದು. ಇಲ್ಲಿ ಇದು ಮಹಾನ್ ಸಾಧಕರೊಬ್ರು ಇದ್ರು, ಅವರು ಬರ್ತಾ ಇದ್ರೇನೆ ಒಳ್ಳೆ, ಅವ್ರು ಯಾವ ಪರ್ಫ್ಯೂ ಪರ್ಫ್ಯೂಮ್ನು ಹಾಕ್ತಿರ್ಲಿಲ್ಲ. ಅವರು ಅವ್ರು ಬರ್ತಿದ್ರೇನೆ ಸುಗಂಧ ಬೀಳೋದು ಅವ್ರ ಮೈಯಿಂದ. ಯಾಕೆ? ಆ ಮಂತ್ರ ಜಪ, ಆ ಮಂತ್ರ ಜಪನ ಮಾಡಿ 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 ಅವರ ಶರೀರದಲ್ಲಿ ಆ ಸಿದ್ಧಿ ಉಂಟಾಗ್ಬಿಟ್ಟಿತ್ತು. ಹಾಗೆ ನಮ್ಮ ಗುರುಗಳು ಹೇಳ್ತಿದ್ದು ಆ ಮಾತನ್ನ. ಈ ರಾಮಭಕ್ತಿ ಸಾರ ಅನ್ನೋದು ಈ ಒಂದು ಪ್ರವಚನದ ಒಂದು ಶೀರ್ಷಿಕೆ. ರಾಮಭಕ್ತಿ ಅಂದ್ರೆ ಏನು? ನಿರಂತರವಾದ ಜಪ, ರಾಮನಾಮ ಜಪ. ಬ್ರಹ್ಮಚೈತನ್ಯ ಮಹಾರಾಜರು ಹೇಳ್ತಾರೆ ಈ ಮಾತನ್ನ. ರಾಮ ಎಲ್ಲಿದ್ದಾನೆ? ವೈಕುಂಠದಲ್ಲಿದ್ದಾನ, ಭೂಲೋಕದಲ್ಲಿದ್ದಾನ, ಶ್ವೇತದ್ವೀಪದಲ್ಲಿದ್ದಾನ, ಎಲ್ಲಿದ್ದಾನೆ ಶ್ರೀರಾಮಚಂದ್ರ ಅಂತ ಹೇಳಿದ್ರೆ, ಶ್ರೀರಾಮಚಂದ್ರ ಅವನ ನಾಮದಲ್ಲಿ ಅಡಗಿದ್ದಾನೆ. ರಾಮ ಅಂತಕ್ಕಂಥ ನಾಮದಲ್ಲಿ ಅವನು ಅಡಗಿದ್ದಾನೆ. ಅವನು ಬೇರೆ ಅಲ್ಲ, ಅವನ ನಾಮ ಬೇರೆ ಅಲ್ಲ. ರಾಮತತ್ವ ಸಂಪೂರ್ಣವಾಗಿ ರಾಮನಾಮದಲ್ಲಿ ಅಡಕವಾಗಿದೆ. ಅಂತ ರಾಮನಾಮವನ್ನು ಜಪ ಮಾಡೋದ್ರಿಂದ ಶ್ರೀರಾಮಚಂದ್ರ ಅಲ್ಲಿಗೆ ಬರ್ತಾನೆ. ಇದು ಬ್ರಹ್ಮಚೈತನ್ಯರು ಹೇಳಿರುವಂಥ ಮಾತು. ಅವರು ಮಹಾನ್ ಸಾಧಕರು ಬ್ರಹ್ಮಚೈತನ್ಯರು. ಅವರು ಅವರ ಆಶ್ರಮಕ್ಕೆ ಈ ಭೂತ ಪ್ರೇತಗಳ ವ್ಯಾಧಿ ಎಲ್ಲ ಭೂತಗ್ರಸ್ತರಾಗ್ಬಿಟ್ಟಿರೋರಂತೆ, ಅವರೆಲ್ಲ ಬರೋರಂತೆ ಅವರ ಆಶ್ರಮಕ್ಕೆ, ಬ್ರಹ್ಮಚೈತನ್ಯರ ಆಶ್ರಮಕ್ಕೆ. ಅವರ ತಕ್ಷಣ ಅವರನ್ನ ಗುಣಪಡಿಸ್ತಿರ್ಲಿಲ್ಲ. ಬ್ರಹ್ಮಚೈತನ್ಯರು ಆಂಜನೇಯ ಸ್ವಾಮಿ ಅವತಾರನೇ, ಸಾಕ್ಷಾತ್ ಆಂಜನೇಯ ಸ್ವಾಮಿನೇ ಬ್ರಹ್ಮಚೈತನ್ಯರು. ಅವರ ಅವರು ಕೆಲವೊಂದು ಈ ಬ್ರಹ್ಮ ರಾಕ್ಷಸರು, ಭೂತ ಇವೆಲ್ಲ ಇವೆಲ್ಲ ಅವ್ರಿಗೆ ಮೈ ಮೇಲೆ ಕೆಲವು ಆರ್ತರ ಮೈ ಮೇಲೆ ಬಂದಾಗ ಅವ್ರನ್ನಲ್ಲಿ ಕೂಡಿಸೋರಂತೆ. ಕೂಡಿಸ್ಬಿಟ್ಟು ಆ ಭೂತನ ಮಾತಾಡ್ಸೋರಂತೆ. ಅವ್ರ ಶರೀರದಲ್ಲಿ ಆವಾಹನ ಆಗಿರೋ ಭೂತಗಳನ್ನು ಮಾತಾಡಿಸಿ, ಏನಪ್ಪ ನಿನ್ ಕತೆ, ಯಾವ ಜನ್ಮದಲ್ಲಿ ಎಲ್ಲಾಗಿದ್ದೆ, ಎಲ್ಲಿದ್ದೆ ನೀನು, ಸರಿ ಇವ್ರ ಶರೀರದಲ್ಲಿ ಸ್ವಲ್ಪ ದಿವಸ ಇರು ಅಂತ ಹೇಳಿ ಆ ಭೂತದ ಕೈಯಲ್ಲಿ ರಾಮನಾಮ ಜಪ ಮಾಡಿಸೋರು. ಅಂತ ಮಹಾನ್ ಸಿದ್ಧಿ ಪುರುಷರವರು ಒಂದು ವಾರ ಹದಿನೈದು ದಿವಸ ಅದಕ್ಕೆ ಜಪ ಮಾಡಿಸಿ, ಅಂದರೆ ಅದಕ್ಕೂ ಮುಕ್ತಿಯನ್ನ ಅವರು ಬ್ರಹ್ಮಚೈತನ್ಯ ಮಹಾರಾಜರು ಕೊಡಿಸೋರಂತೆ. ಅಂತಹ ಸಂದರ್ಭದಲ್ಲಿ ಆ ಆ ಪ್ರಸಂಗ ನನಗೆ ಜ್ಞಾಪಕ ಬರುತ್ತೆ. ಬ್ರಹ್ಮಚೈತನ್ಯ ಪುಸ್ತಕದಲ್ಲಿ ಓದಿರುವಂಥ ಪ್ರಸಂಗ. ಯಾವುದೋ ಒಬ್ಬ ವ್ಯಕ್ತಿ ಬಂದಿದ್ದಂತೆ.
ಯಾವುದೋ ಹೆಣ್ಣುಮಗಳು, ಅವಳ ಮೈ ಮೇಲೆ ಯಾವುದೋ ಒಂದು ಭೂತ ಆವಿಷ್ಟವಾಗಿತ್ತು. ಬ್ರಹ್ಮಚೈತನ್ಯ ಮಹಾರಾಜರು ವಿನೋದವಾಗಿ ಅದನ್ನ ಕೂಡಿಸ್ಕೊಳ್ಳೋರಂತೆ. ಅಂಥವ್ರನ್ನೆಲ್ಲ ಯಾರು ಭಯ ಪಡ್ತಿರಲ್ಲ, ಆಂಜನೇಯ ಸ್ವಾಮಿ ಅವತಾರನೇ ಅವರು. ಹತ್ರ ಕೂಡಿಸ್ಕೊಂಡು ಆ ಭೂತದ ಕೈಯಲ್ಲಿ ರಾಮನಾಮ ಜಪ ಮಾಡಿಸೋರಂತೆ. ಅದು ಬ್ರಹ್ಮರಾಕ್ಷಸ. ಹೋದ ಜನ್ಮದಲ್ಲಿ ಅನೇಕ ವೇದ ವಿದ್ಯಾ, ಎಲ್ಲ ವೇದ ವಿದ್ಯೆಗಳನ್ನು ಕಲ್ತಿರೋಂಥ ಬ್ರಹ್ಮರಾಕ್ಷಸ ಅದು. ಅದ್ರ ಕೈಲಿ ಮಂತ್ರಗಳು ಹೇಳ್ಸೋರಂತೆ. ನೀನು ಆ ಸೂಕ್ತ ಹೇಳು, ಈ ಸೂಕ್ತ ಹೇಳು, ಎಲ್ಲ ಹೇಳೋದಂತೆ.
ಹ್ಮ್.
ರಾಮನಾಮ ಜಪವನ್ನು ಮಾಡುವಾಗ ಅದಕ್ಕೆಲ್ಲ ಅದಕ್ಕೆ ಅದರ ಕರ್ಮ ವಿಮೋಚನೆ ಆಗೋದು ಆ ಬ್ರಹ್ಮರಾಕ್ಷಸಂಗೆ. ಗಾಯತ್ರಿ ಮಂತ್ರ ಹೇಳು ಅಂದ್ರೆ ಅದು ಹೇಳ್ತಿರ್ಲಿಲ್ವಂತೆ, ಅರ್ಧ ಹೇಳೋದಂತೆ, ಓಂ ಭೂರ್ಭುವಸ್ಸುವಃ ಅಷ್ಟೇ, ಎರಡು ಮುಂದೆ ಹೇಳ್ತಿರ್ಲಿಲ್ಲ.
ಓ.
ಯಾಕೆ ಹೇಳೋದಿಲ್ಲ ನೀನು ಅಂತ ಪ್ರಶ್ನೆ ಮಾಡಿದ್ರು. ನಾನೇನಾದ್ರೂ ಗಾಯತ್ರಿ ಮಂತ್ರ ಹೇಳಿದ್ರೆ ನಾನು ಸುಟ್ಟೋಗ್ತೀನಿ,
ಓ.
ನಾನು ಗಾಯತ್ರಿ ಮಂತ್ರ ಹೇಳಿದ್ರೆ ನಾನು ಸುಟ್ಟೋಗ್ತೀನಿ, ಅದಕ್ಕೆ ನಾನು ಗಾಯತ್ರಿ ಮಂತ್ರ ತಟ್ಟೆಗೆ ಹೋಗೋದಿಲ್ಲ. ಆಗ ಬ್ರಹ್ಮಚೈತನ್ಯರು ಅಲ್ಲಿರೋ ಭಕ್ತರಿಗೆಲ್ಲ ಹೇಳ್ತಾರೆ, ಗಾಯತ್ರಿ ಮಂತ್ರ ಎಷ್ಟು ಪವಿತ್ರವೋ ರಾಮನಾಮ ಮಂತ್ರ ಕೂಡ ಅಷ್ಟೇ ಪವಿತ್ರ. ರಾಮ ಮಂತ್ರ ಮನುಷ್ಯನ ಕರ್ಮಗಳನ್ನು ದಹಿಸ್ಬಿಡುತ್ತೆ.
ಹ್ಮ್.
ಕೆಲವರಲ್ಲಿ ಒಂದು ಇದಿದೆ ಮೂಢನಂಬಿಕೆ, ಯಾರು ರಾಮನ ಉಪಾಸನೆ ಮಾಡ್ತಾರೋ ಅವರಿಗೆ ಕಷ್ಟ ಜಾಸ್ತಿ,
ಹ್ಮ್ ಅಂತ
ಹ್ಮ್.
ಕಷ್ಟ ಬಂದ್ಬಿಡುತ್ತೆ, ರಾಮ ಮಂತ್ರ ಜಪ ಮಾಡಬೇಡಿ, ಇದನ್ನೆಲ್ಲ ಹೇಳ್ತಾರೆ.
ಕೆಲವರು. ರಾಮನ ಪೂಜೆ ಮಾಡಿದ್ರೆ ಕಷ್ಟ ಅಂತ ಎಷ್ಟೊಂದು ಜನ ಹೇಳ್ತಾರೆ.
ಇದು ಶುದ್ಧ ತಪ್ಪಿದು, ಶುದ್ಧ ತಪ್ಪು.
ಹಾಂ.
ನಮ್ಮ ಜನಸಾಮಾನ್ಯರಲ್ಲಿ ರಾಮನ ಫೋಟೋ ಮನೇಲಿ ಇಡಬೇಡಿ, ಕಷ್ಟ ಬಂದ್ಬಿಡುತ್ತೆ, ಆಮೇಲೆ ನೀವು ವನವಾಸ ಅನುಭವಿಸ್ತೀರಾ, ಇದೆಲ್ಲ ಬಹಳ ಮೂಢನಂಬಿಕೆಯಿಂದ ಕೂಡಿರುವಂಥ ಮಾತುಗಳು.
ಅಯ್ಯೋ, ಸೀತೆ ಹೆಸರಿಡಬೇಡಿ.
ಯಾಕೆಂತ ಹೇಳಿದ್ರೆ ರಾಮ ಕಷ್ಟನೇ ಪಡಲಿಲ್ಲ. ನನ್ನ ಪ್ರಕಾರ ರಾಮ ಕಷ್ಟ ಪಡಲಿಲ್ಲ, ಕಷ್ಟ ಪಟ್ಟಿದ್ದಾನೆ ಅಂತ ಭಾವಿಸಿರೋದು ನಾವು. ನಾವು ನಾವು ಭಾವಿಸಿದೀವಿ ಹದಿನಾಲ್ಕು ವರ್ಷ ವನವಾಸ ಪಟ್ಬಿಟ್ಟ ರಾಮ, ಕಾಡು ಮೇಡು ಅಲ್ದ ಅಂತ. ಇದು ನಮ್ ನಾವು ಅವನನ್ನ ನೋಡುವಂಥ ದೃಷ್ಟಿಕೋನ, ಅವನೇನ್ ಸುಖ ಪಟ್ಟ. ಯಾಕಂದ್ರೆ ಮನುಷ್ಯರ ದೃಷ್ಟಿಕೋನ ಏನೋ, ತಿನ್ನೋದು, ಮಲಗೋದು, ಸುಖ ಪಡೋದು, ಭೋಗ, ಇಷ್ಟೇ. ಇದಿದ್ರೆ ಅವನೊಬ್ಬ ಪರಿಪೂರ್ಣ ಮನುಷ್ಯ ಅಂತ ನಮ್ಮ ಭಾವನೆ. ಆದರೆ ರಾಮಾವತಾರ ಆಗಿದ್ದೇನೆ ರಾಕ್ಷಸ ನಿಗ್ರಹಕ್ಕೆ, ರಾಮಾವತಾರ ಆಗಿದ್ದೇ ಋಷಿಗಳನ್ನ ಸುಪ್ರೀತಗೊಳಿಸೋದಕ್ಕೆ.
ರಾಮ.